Hi friends, welcome to Kanasu Nanasu YouTube channel. ಇವತ್ತಿನ ನೀವು ಎಷ್ಟು ಜನ ಕಾಯ್ತಿದ್ರ?
ವಿಡಿಯೋನ ಕೊನೆ ತನಕ ನೋಡಿ, ಎಂಜಾಯ್ ಮಾಡಿ.
ಮತ್ ಮತ್ತೆ ಫಸ್ಟ್ ನಾನು ಮಾಡಿದ್ನಿ, ಸೆಕೆಂಡ್ ಟೈಮ್ ಹತ್ತುವಾಗ ನೀವು ನೀವು ಆಂಟಿನ ಯಾರೋ ಬಂದು ಕರ್ಕೊಂಡು ನೀವು ಹೇಳಿದ್ರ ನನ್ನ ಹೊಟ್ಟೆ ಖಾಲಿನೇ ಇಲ್ಲ, ನೀರ್ ನೀರ್ ನೀರಿಂದನೇ ತುಂಬ ಹೋಗ್ತಿದೆ.
ನೀನೇ ಮಾಡ್ತೀಯಾ? ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ, ಫುಲ್ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ನಾನು. ಸೊ ನಾವಂತೂ ಫುಲ್ ಎಂಜಾಯ್ ಮಾಡಿದ್ದೀವಿ ಈ ವಿಡಿಯೋದಲ್ಲಿ. ಸೊ ಅದಕ್ಕೆ ನೀವು ಅಷ್ಟೇ ಕೊನೆ ತನಕ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಓಕೆನಾ? ಸೊ ನಮ್ಮೂರಲ್ಲಿ ಇನ್ನೆರಡು ದಿನ ಬಿಟ್ಟರೆ ಜಾತ್ರೆ. ಸೊ ಅಲ್ಲೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಅಲ್ಲಿಗೆ ಹೋಗಿದ್ವಿ ನಾವೆಲ್ಲರೂ, ಸ್ವಲ್ಪ ಐಟಮ್ಸ್ ಎಲ್ಲ ತರಬೇಕಂತ ಅಲ್ಲೇ ಒಂದು ಅಂಗಡೀಲಿ. ಅದಕ್ಕೋಸ್ಕರ ಹಂಗೆ ಒಂದು ಕಿಪ್ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಸೊ ನಾನು ಆದಷ್ಟು ರಾ ಆಗಿ ಇಡ್ತೀನಿ ವಿಡಿಯೋನ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡಿದೆ ನೋಡಿ, ಓಕೆನಾ?
ಅದು ನಾಳೆ ನಾಳೆ ರಾತ್ರಿ ಹೇಳಿತಾರೆ ಇದನ್ನ. ನಾಳೆ ಹತ್ತನ ನಾವು ಬರ್ತೀವ, ನಾಳೆ ಹತ್ತನ ಬರಲ್ಲ, ಬೇಕಾದ್ರೆ ಹೋಗ್ಬನ್ನಿ ನಾಳೆ. ನಾವಲ್ಲಿ
ನಂಗೆ ಮಕ್ಕಳ ಬಿಟ್ಟು ಇಲ್ಲಿ ಈ ಕಡೆ ಇದೆ ನೋಡ್ರಿ ಮತ್ತೆ.
ಹೌದು, ಅದ್ಲ.
ಇದೊಂಥರ
ಏನ್
ಇದು ಇದೆಯಲ್ಲ
ಆ ಥರ
ಅಲ್ಲ ಮಾರಪ್ಪ.
ನಮ್ ನಮ್ಗೆ ಹಿಂಗೆಲ್ಲ
ಬಿಳಿ ಬಿಳಿ ಬಣ್ಣ ಬರ್ತಾವನ ಬಿಳಿ ಬಿಳಿ ಬಣ್ಣ.
ಈಗ ತಿರ್ಗಿ ಈಗ ತಿರ್ಗಿ ಮಾಡಿ. ಎಂತ ಹೇಳ್ಬೇಕು?
ನಿಮ್ಮ ಮರ್ಯಾದ ತೆಗಿಯೋದು. ಚೌಚೌಬಾತ್ ಅಂದ್ರೆ ಏನು? ಚೌಚೌಬಾತ್ ಅಂದ್ರೆ
ಚೋ ಚೋ ಬಾತ್ ಉಪ್ಪಿಟ್ಟು ಶೀರಾ.
ಹ್ಞೂ ಮೇ ಬಿ
ಈ ತೆಗ್ದಿದ್ದೆ ಎಷ್ಟಾಗಿ ತೆಗ್ದಿದ್ದೀರ?
ತೆಗ್ದು
ಮಗ ನೀವೆಷ್ಟು ಗಂಟೆಗೆ ಬಂದಿರಿ ದೀಪಕ್ಕನ ಮನೆಗೆ?
ಎಂತಕ್ಕಮ್ಮ?
ಪಪ್ಪ ನೀವು ಹೋಗ್ಬೇಕಿದ್ರೆ ಹೋಗಿರಾ?
ಈ ಸಲ ನಿತಿನಲ್ಲಿ ಕೃಷ್ಣರು ಬಾಲ್ ಇದೆ.
ಹೌದೇನು? ಸಂಡೆ.
ಓಕೆ ಅಪ್ಪ ಹೇಳಕ್ ಬುಲಿಕೋಣ.
ಬೆಳಿಗ್ಗೆ ಮೊದಲೇ ದೇವಸ್ಥಾನ ಬರ್ಬೇಕಂತೆ.
ನಾಳೆ ನಾನು ಬರ್ತೇನೆ.
ಹಾಂ, ಶನಿವಾರ ಮತ್ತೆಲ್ಲ
ಸೀಟ್ ಬಿಡ್ ಬೇಡ.
ನೋಡಿ ನಮ್ಮ ಭಟ್ಕಳ ಹೆಂಗಿದೆ ಅಂತ.
ಬೆಳಿಗ್ಗೆ ಬೆಳಿಗ್ಗೆ ನಾಳೆ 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 ಸೋಮವಾರ, ನಾಳೆ ಕೆಲಸ ಇದೆ,
ಕತ್ಲು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಕಾಣಿಸ್ತಿಲ್ಲ.
ನನಗೆ ತೋರಿಸಿ.
ನಾವು ಒಬ್ಬರು ಅವ್ರು
ಅಂದ್ರೆ ವಿಡಿಯೋ ಮಾಡ್ತೀನಿ, ಅಲ್ಲಿ ತೋರ್ತಾನೆ, ನೀನ್ ಕಾಣ್ತಾನೆ ಇಲ್ಲ.
ಹಾಯ್ ಫ್ರೆಂಡ್, ಹಾಯ್ ಫ್ರೆಂಡ್.
ಇರು,
ಇಲ್ಲಿ ನೋಡಿ, ಸುಜ್ಜಿ ಭಾಯ್ ಸೀಟ್ ಬೆಲ್ಟ್ ಹಾಕೊಂಡವನೆ ನೋಡಿ, ಸೀಟ್ ಬೆಲ್ಟ್ ಹಾಕೊಂಡಿದ್ದಾನೆ.
ಅವ್ನು ನಾವು ಮಾಡ್ಬೇಕಲ್ಲ, ಯಾರು ಡಿಪೆಂಡ್ ಬರ್ತೀವಿ, ನಮ್ಮ ಡಿಪೆಂಡ್.
ಇಬ್ಬರಿಗೂ ಸೇರಿ
ಹೌದು,
ಮಾತಾಡಿ
ಚಂದ ಚಂದ
ಏಕತೆ ಮಾಡಿ
ಪಾಪ. ಅವರು ಪಾಪ ಮನೆಗೆ ಹೋಗ್ಬೇಕಲ್ಲ. ನೋಡಿ ನಮ್ಮೂರ್ ಸ ಯಾವ್ದದ್ದು ನಂಗೆ ಬರ್ತಿದೆ.
ಇಲ್ಲೇ ನಾವು ತರ್ಪಣ.
ಇವೆಂತ ತಿಂದಿಲ್ಲ ಅಮ್ಮ, ಇವನು ಅನ್ಕ ಕರ್ಕೊಂಡು ಹೋಗು
ಏ ನಾಳೆ ನಾಳೆ ಭಾನುವಾರ ಹೋಗೋ ನಾಲ್ಕು ಗಂಟೆ ಹೇಳ್ಬೇಕಾ ಸ್ವಲ್ಪ
ಯಾರು?
ನಿಂಗೆ.
ನಾಳೆ ಬಾ ಬಂತ
ಅವ ಎಂತದು ಬೇಡ ಅಂತ.
ನಾಲ್ಕು ಗಂಟೆ ಹೇಳ್ಬೇಕು. ನಾಲ್ಕು ಗಂಟೆ ಮತ್ತೆ ಹೇಳ್ಬೇಕಾ ನಾಳೆ?
ಮನೋಜ್ ಎಂತ ತಿಂತ ಮಗ ನೀನು? ತಿನ್ನೋದು ಎಂತದು ನೀನು?
ಅಯ್ಯ, ಎಲ್ಲ ತಿಂದಿನ ಆಂಟಿ.
ಎಲ್ಲ ಆವತ್ತು ಹೇಳ
ಮತ್ತೇನು ತಿಂದಿಲ್ಲಂತೆ?
ಏ, ಬಜ್ಜಿ ತಿಂದಿದ್ನಲ್ಲ.
ಎಲ್ಲಿ ಗೋಪಿ ಇದ್ದಿರ್ಬೇಕಿತ್ತ ಎಂತದ ಸೇಪುರಿ ಪೇಪರ್
ಇಲ್ಲ ಅಂಕಲ್, ಈಗ ಹೋಗಿ ಊಟ ಮಾಡ್ತೀನಿ.
ಅವ ಊಟ ಮಾಡ್ಬೇಕಂತೆ,
ಊಟ ಮಾಡಿ ತಿನ್ಬೇಕು ನಾವು.
ಮತ್ತೆ ಮತ್ತೆ ನಾಳೆ ನಾನು ಚಿಕನ್ ತಿನ್ನೋದಿಲ್ಲ ಅಲ್ಲ,
ಏನು
ಅದಕ್ಕೆ ಇವಾಗ ಸರಿ ತಿನ್ಬೇಕಂತೆ.
ಶನಿವಾರ ತಿನ್ನೋದಿಲ್ಲ.
ಹಾ, ನಾನು ತಿನ್ನೋದು ಯಾರು ತಿಂದಿಲ್ಲ, ಈ ಎಲ್ಲ ಕಂಡ್ರೆ ಎಲ್ಲ ಚೆನ್ನಾರ ಬುದ್ಧಿನೇ ಇಲ್ಲ.
ಅಯ್ಯೋ, ನಮ್ ಮನ್ಸಲ್ಲಿ ಭಕ್ತಿ ಇದೆ ಸಾಕು.
ಆ ಹಾ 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 ಆತ್ಮ ಚೊಕ್ಕಿರ್ಬೇಕಲ್ಲ ಚಂದ್ರ ಇವ ಅನುಜ.
ಚಿಕನ್ ಗಿಕನ್ ಎಲ್ಲ ಬಿಡೋದ್ ಬೇಡ. ಅದೇ ಆತ್ಮ ಚೊಕ್ಕ ಅದ, ಅದಕ್ಕೆ ಆತ್ಮ ಚಿಕನ್ ಆತ್ಮ.
ಚಂದ್ರ ಅಳಿಯನ್ ತುಂಬಾ ಮಿಸ್ ಮಾಡ್ಕೋತಿದ್ರೆ ನೆನ್ಪು ಬರ್ತವೆ
ನಾನು ಮಳೆ ತಾಲೂಕು ಹೋಗ್ತಾರೆ, ನಾಲ್ಕು ಐದು ಗಂಟೆ ನಾಲ್ಕು ನಾ ಎಷ್ಟು ಗಂಟೆ ಆಯ್ತು ಮತ್ತೆ
ಏನಕ್ಕ ಅದೆಲ್ಲ ತೋರಿಸಿ.
ನಮ್ಮೂರು ಇವೆಲ್ಲ
ಸ್ವಲ್ಪ
ಏ ಅಕ್ಕ,
ನೋಡಿ. ಆ
ಸ್ವಲ್ಪ ಇವತ್ತು ನಾಲ್ಕು ಗಂಟೆ ಹೋಗೋಣ, ನಾಳೆ ಮೂರು ಗಂಟೆ ಹೋಗ್ಬೇಕಾ?
ಬಾವನ್ಗೆ ಕರ್ಕೊ,
ಪಾಪ ಲೇಟಾಗಿ ಹೋಗಿವಪ್ಪ, ಐದುವರೆಗೆ ಹೋಗಿ.
ಹಾಂ, ನಾ ಎದ್ದು ನಂಗೆ ಎದ್ದು ಎದ್ದಕ್ಕೂ ನೆನಪು ಆಯ್ತಾ?
ಅಕ್ಕನ್ ಕರ್ಕೋಗಿ ಪಾಪ,
ನಾ ಬರೋದೇನು
ಅಕ್ಕನ್ ಕರ್ಕೋಗಿ.
ಬಾವ ಬಂದ್ರೆ ಹೇಳೋದಿಲ್ಲ ಅಕ್ಕ.
ಇವತ್ತೇ, ಇವತ್ತು ನೀವು ಬಂದು ಡಿಸ್ಟರ್ಬ್ ಆಯ್ತು. ನಾಳೆ
ಹೌದು, ನಮ್ಮ ಕಲ್ಪನೆ
ಮನೋಜ ನಾಳೆ ದೇವಸ್ಥಾನಕ್ಕೆ ಹೋದ್ಯಾ?
ಹಾ ಆಂಟಿ,
ಬೆಳಿಗ್ಗೆ
ಬೆಳಗ್ಗೆನೆ
ಅಂಜನಪ್ಪ ಏನು ಬೆಳಿಗ್ಗೆ
ಹಾ ಎಷ್ಟೊತ್ತಿಗೆ?
ಬೆಳಿಗ್ಗೆನೆ ಏಳುವರೆ ಹೋದ್ರು.
ಏಳುವರೆ ಹೇಳ್ತಾರೆ.
ಅವನೇನ್ ದಯ್ಯ ಹೇಳ್ತಾನ
ಈಗ ಏಳುವರೆ ಆರೂವರೆಗೆ ಫಸ್ಟ್ ಅಲ್ಲ ಪಾವರ್ತಾರೆ.
ಎಷ್ಟು ಗಂಟೆಗೆ ಹೇಳ್ತೀಯ?
ಎಷ್ಟು ನಾನು ಎಷ್ಟು ಗಂಟೆ ಬೇಕಂದ್ರೆ ಅಷ್ಟು ಗಂಟೆಗೆ.
ನಾಳೆ ನಮ್ಮ ಅತ್ತೆ ಬರ್ತಾರೆ, ನಿಮ್ಮ ಅಕ್ಕ ಬರ್ತಾರೆ ಬರ್ತಾರೆ.
ದೇವಸ್ಥಾನ ಹೋಗ್ಬೇಕು.
ಹೌದಾ?
ಅಮ್ಮ ಕಾಯಿ ಬರ್ತಾರೆ,
ಎಂತ
ಅಮ್ಮ ಡೈಲಿ ಅಮ್ಮ ಡೈಲಿ ಅಲ್ಲ, ಅಮ್ಮ ಯಾವಾಗ ಹೋಗ್ತಾರೆ ಈಗ ಸುಮಾರು ದಿನ ಆಯ್ತು.
ಅಮ್ಮ ಡೈಲಿ ಬರ್ತಾರೆ. ಎರಡು ಕೆಲಸ ಆಂಜನೇಯ
ತಿರುಪತಿ ವೆಂಕಟೇಶ್ವರ ಸ್ವಾಮಿ.
ಎಂತ ಗೊತ್ತಾ ಮನೋಜ್, ಯಾರಾದ್ರೂ ಭಟ್ಕಳಿಂದ ತುಂಬಾ ದೂರ ಇದ್ದ ಅನ್ಕೋ, ಎಷ್ಟು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಬರ್ಲಿಲ್ಲ, ಅವರೆಲ್ಲ ಮಿಸ್ ಮಾಡ್ಕೋತಾರಲ್ಲ ಭಟ್ಕಳ ಎಷ್ಟು ಡೆವಲಪ್ ಆಗಿದೆ ಅಥವಾ ಎಲ್ಲೆಲ್ಲಿ ಇನ್ನೂ ಹಂಗೆ ಇದೆ ಎಲ್ಲ ನೋಡ್ಕೊಳ್ಳಿ. ಬಟ್ ನಾನು ಕತ್ಲೆ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಂತ ಕಾಣಿಸ್ತಿಲ್ಲ.
ಹಾ,
ಅದು ಬೇರೆ ನಾನು ಹಿಂದ್ಗಡೆ ಸೀಟಲ್ಲಿ ಕೂತಿದ್ದೀನಿ, ಅದಕ್ಕೆ
ಇಲ್ಲ,
ಮೊನ್ನೆ ಮುರುಡೇಶ್ವರ ನೋಡಿದ್ಯಾ?
ಹಾ ಅಂಕಲ್, ಲಾಸ್ಟ್ ಟೈಮ್ ಹೋಗಿದ್ವಲ್ಲ
ಅದೆರಡು ಸೀರೆ ಅಲ್ಕೊಂಡೆ.
ಹೋಗಿಲ್ಲ ಹೌದಾ?
ಮದುವೆ ಮದುವೆ ಟೈಮಲ್ಲಿ.
ಆ ಟೈಮ್ ಹೋಗಿದಲ್ಲ. ಈ ಬೈಕ್ ನೋಡಿ ಬರುತ್ತಲ್ಲ,
ಕಲರ್ ಬೇಡ,
ಹಾ ಬರುತ್ತೆ,
ಆ ಬೈಕ್ ತಗೊಂಡ್ರೆ ಹೋಗ್ಬ ನಾಳೆ ಟೈಮ್.
ಕಲರ್ ಡೌನ್.
ಹೋಗ್ತೀವಿ ಹೋಗ್ತೀವಿ.
ಹಾ ಏನಿಲ್ಲ, ಒನ್ ಅವರ್ ನೋಡುತ್ತಿಲ್ಲ, ಎಂತ ಇಲ್ಲ ಒಂದು ಅದು ಎಂತ ವಿಶೇಷ ಇಲ್ಲ.
ಹೊನ್ನಾವರ ಎಂತ ಮ್ಯಾಂಗ್ರೋವ್ ಒಂದಲ್ಲ, ಅದ ನೋಡ್ಬೇಕು. ನಮ್ಮ ಪಪ್ಪ ಹೋಗಿಲ್ಲ ಅಂತ
ಎಕೋ ಬೀಚ್ ಇಲ್ಲಿ
ಅದೇ
ಹೊನ್ನಾವರ ಬ್ರಿಡ್ಜಿಂದ ಹೋದ್ಲಿ ಸಿಗತ್ತೆ
ನೋಡೋರು ನಾನು ನಾನೇ ವಿಕೋಚಿ ಅಲ್ಲಿ ಬಂದವ್ರೆ ಊರಾಗಿದ್ದು ಕಾಣ.
ಹ್ಯಾಂಗಿಂಗ್ ನಾನೇ ಒಂದ್ಸತಿ ಯಾವಾಗ ಹೋಗಿದ್ದೆ
ಮತ್ತೆ ಗೋವಾ ಬೀಚ್ ಅದೆಲ್ಲ ನೋಡಲಿಲ್ಲ, ಗೋವಾ ಬಾಯ್ಲೆ ಬೀಚ್ ಅದೇ ನಾವು ವೇಸ್ಟ್ ಇಲ್ಲಿದೆಲ್ಲ
ನೋಡಿ. ಹೊಸ ಶೋರೂಮ್ ಎಂತರ ಪಕ್ಕ, ಬಸ್ ಸ್ಟ್ಯಾಂಡ್ ಪಕ್ಕ, ಹೊಸ ಬಸ್
ಬಸ್ ಸ್ಟ್ಯಾಂಡ್.
ಬರೀ ಗ್ಯಾರೇಜ್ ಮನೆ ಎಷ್ಟೇ ನಮ್ದು.
ಸ್ಟ್ಯಾಂಡ್ ಪಕ್ಕ
ಹೌದಾ
ಮತ್ತೆ ಅಲ್ಲಿ ಹೊಸ ರೋಡ್
ನೋಡಿ, ಹೊಸ ಭಟ್ಕಳ ಬಸ್ ಸ್ಟ್ಯಾಂಡ್.
ಹೌದಾ?
ಹೊಸ ರೋಡ್ ಹಾಕ್ತವ್ರಂತಲ್ಲ.
ಹಳೆ ಅಲ್ಲ,
ಹಾ ಅಂಕಲ್.
ನಾವು ಈ ಊರಿಗೆ
ನೈಟ್ ಆಗಿದೆಲ್ಲ ಸರಿ ಕಾಣಿಸ್ತಿಲ್ಲ.
ಹಾ
ನಮ್ದು ಒಂದು ನಲವತ್ತು ಕಿಲೋಮೀಟರ್ ಹೋಗ್ಲಿಕ್ಕೆ ಅಲ್ಲ ಇನ್ನವ್ರಿ ನಾವು
ಹೌದಾ?
ನೀವು ಇಡೀ ಹೊತ್ತು ದಿನ ಹೋಗ್ತಾರಲ್ಲ ಪಾಪ.
ಗೋಕರ್ಣ ಬೀಚ್ ಅಲ್ಲ, ಯಾವ ಬೀಚ್ ಯಾವ ಬೀಚಿಗೆ
ಹಿಂಗೆ ಬಂದ್ರೆ ಭಟ್ಕಳ ಸರ್ಕಲ್, ಹಿಂಗೆ ತಿರುಗಿದ್ರೆ ನಮ್ಮ ಬಂದರ್ ರೋಡ್.
ಅಲ್ಲ, ತಿರ್ಗಾಡೋಕಲ್ಲ, ಕೆಲ್ಸಕ್ಕೆ ಹೋಗೋಣ ಒನ್ ಅವರ್ ಅಲ್ಲಿ.
ಕೆಲಸ ಹೋನಷ್ಟು ಬಿಟ್ರೆ ಅದೇ ಬೀಚಿಗೆ ಬೀಚಿಗೆ ಎಲ್ಲ ಹೋಗಲಿಲ್ಲ.
ಹ್ಮ್
ಹಾ
ನೀವು ಬೀಚ ನಾವು ಬಿಡುದೇ ಇಲ್ಲ, ನಾವು ಅವಾಗ ಹೋಗೇ ಇಲ್ಲ ಈಗ ಅಲ್ಲ.
ಆ ಬೀಚಿಗೆ ಎಲ್ಲ ನಮ್ಮ ಊರಲ್ಲಿ ಲೈಟ್ ಚಂದ ಇದೆ, ಅಲ್ಲಿ
ಅದೇ
ನಾವು ನಮ್ಮ ಪಾಪ ಅಂತಾನೆ ಹೋದದ್ದು.
ಹೋಗುದು. ಮೊನ್ನೆ ಆಯ್ತು ಒಂದು ಐದು ನಿಮಿಷ ಹೋದೆ, ನಿಮ್ಮ ಅಮ್ಮ ಫೋನ್ ಮಾಡಿದ್ರು ಬರ್ರಿ ಬರ್ರಿ ಅಂತ.
ಹಾ ರೋಡ್ ಜಾಸ್ತಿ ದೊಡ್ಡದು ಮಾಡ್ತಾರೆ.
ಕಂಡೆ ಆಯ್ತಾ?
ಹೋದಮ್ಮ ಹೇಳುದಲ್ಲ ಹೇಗೆ ಹೇಳ್ತಿಟ್ಟು.
ಮತ್ತೆ ಅಲ್ಲಿ ಅದಿದೆ ಅಲ್ಲ ಆ ಮಿಷಿನ್, ಅದ್ರಲ್ಲ ಅದನ್ನ ನನ್ನ ತಾತ ಓಡಿಸ್ತಿದ್ದ.
ನಿಂದೆಲ್ಲ ಹೇಳಿದೆ
ನೋಡಿ, ಇದನ್ ನ್ಯೂ ಇಂಗ್ಲೀಷ್ ಸ್ಕೂಲ್ ಅಂತ ಅಮ್ಮನ ಸ್ಕೂಲ್ ಕಾಣ್ತಾ ಇಲ್ಲ, ಅಲ್ಲೆಲ್ಲ ಲೈಟ್ ಇಲ್ಲ ನೋಡಿ.
ನಮ್ಮ ಸ್ಕೂಲಲ್ಲಿ
ಯಾರೆಲ್ಲ ಈ ಸ್ಕೂಲಲ್ಲಿ ಕಲ್ತಿದ್ದೀರಾ? ನಾನಂತೂ ಕಲಿಯಿಲ್ಲ, ನನ್ನ ತಮ್ಮ ಕಲ್ತಿದ್ದ.
ನೀ ನೀ ಕಲ್ಲೇ ನೀವಲ್ಲೇ?
ನಾವೆಲ್ಲಿ ಸ್ಕೂಲ್,
ನಾ ಎಲ್ಲೆಲ್ಲಿ ಬಂದಿದ್ದೆ,
ಹಾಂ
ನಾವು ಗೌರ್ಮೆಂಟ್ ಹೈಸ್ಕೂಲ್ ಬಂದರ್.
ನಾ ಎಲ್ಲೆಲ್ಲಿ ಬಂದಿದ್ದೆ.
ಹಾಂ ನಮ್ಮ ಬರ್ಕೋದಲ್ಲ ಇನ್ನೇ
ಅಣ್ಣನ ರಿಸೆಪ್ಷನ್ ಅದೊಂದು ಹೋಯ್ತಾ?
ಅದು ಮತ್ತೆ ಬರ್ತದೆ ಆಯ್ತು.
ಇದೆಯಲ್ಲ ಇದೆಯಲ್ಲ ನಮ್ಮ ತಾತ ಓಡಿಸ್ತಿದ್ರಂತ ಹೇಳಿ.
ರೋಲ್ ರೋಲ್
ಹಾಂ
ಅದು ಕಾಣ್ತಾನೆ ಇಲ್ಲ ಕಪ್ಪು ಅಲ್ಲಿ.
ಏ ಡೋರ್ ಬೀಳಲಿಲ್ಲಲ್ಲ ಯಾಕೆ? ಅಲ್ಲಿ ಲೈಟ್ ಹಾಕಿಟ್ಟಿದೆ. ಯಾಪ ಡೋರ್ ಅಡಿ ಗಾಡಿ ಹೊಡಿತಾನಲ್ಲ
ಲೈಟ್ ಹಾಕೋ ಒಳ್ಳೆ ವಾಪಸ್ ಬರ್ತಾರೆ.
ಗುನ್ಗುನಾಯ್
ಹೈಯಲ್ಲಿ
ಚುಡಿ ಚುಡಿ ಬಾದಮ್.
ನಮ್ಮ ಮನೆ ಕಾಯ್ತಾರಲ್ಲ ಅವಾಗೆ ಎಲ್ಲಿದ್ರಕ್ಕ
ಸಾಕಂಕಲ್ ಸಾಕು ಮತ್ತೆ.
ಆರೂವರೆಗೆ ಆರೂವರೆಗೆ ಆರು ಮುಕ್ಕಾಲ್ಗೆ ಆಗ್ತದೆ.
ಯಾರು?
ಚಂದನ.
ಈಗ ನೀ ಸೂಜಿ ಹಾಕಿ, ಎಲ್ಲರೂ ಸೂಜಿನೇ ಹಾಕ್ಬೇಕು. ಸೂಜಿ ಅಂದ್ರೆ ಎಂತ?
ಸೂಜಿ ಶಂಕರಬಾಳೆ ಶಂಕರಬಾಳೆ ಶಂಕರಬಾಳೆ
ಸೂಜಿ ಡೈಮಂಡ್.
ಏ ಇರೋ, ವಿಡಿಯೋ ಮಾಡ್ತಿದ್ದಾನೆ ಇರೋ.
ಶಂಕರಬಾಳೆ
ಅದ್ ಹಾಕ್ಬೇಕಾ? ಅದ್
ಅಡ್ಲಿಗೆ
ಚಂದು ಕತ್ತೆ, ಚಂದು ಕತ್ತೆ ಆಡ್ದ ಕತ್ತೆ ಆಡ್ದಕ್ಕೆ ಹೊಡಿಯ.
ಯಾರಿಲ್ಲ ಅವರು ಇದು ಇದು ಕತ್ತಿ ಕತ್ತಿ ಆಡು. ಏ ಜೋಡಿ ಜೋಡಿ ಆಡುವ.
ಕತ್ತೆ ಆಡ್ದಂತೆ ಒಂದ್ ಕಾರ್ಡೆ ಮಾಡು. ಅದು ಎರಡು ಮಿಕ್ಸ್ ಇಡೋಕ್ಕಾಗ.
ಅದೇ ಅರ್ಧ ಅರ್ಧ ಅಲ್ಲ,
ಒಂದ್ ಕಾರ್ಡ್ ತೆಗ್ದಾಕು, ಒಂದ್ ಕಾರ್ಡ್ ಮಾತ್ರ ಹಾಕು.
ನಾನು ನಿಮ್ಗೆ ಒಂದು ಕಾರ್ಡ್ ಮಾತ್ರ.
ನಂಗಂತೂ ಮರ್ತೋಗೋದು.
ಅದು ಕಲರ್ ಅಲ್ಲ, ಕಲರ್.
ಓ
ಹೌದು, ಜೋಡಿ ಹೆಂಗಾಗಿತ್ತು?
ಜೋಡಿ, ಅದು ಜೋಡಿ ಅಕ್ಕಿ, ಅದು ಆಟ.
ಅದೆಂತ ಗೊತ್ತಾ, ಸಿಂಬಲ್ ಇರತ್ ನೋಡು, ಈಗ ಆ ಟ್ರಯಾಂಗಲ್ ಶೇಪ್ ಎಲ್ಲ ಉಂಟಲ್ಲ, ಅದ್ರ ಶೇಪ್
ಎರಡು ಕಡೆ ಕತ್ತಿ ಹಂಗ ಕ್ಯೂ ಕ್ಯೂ ಹೆಂಗ್ ಬರ್ತದೆ?
ಟ್ರಯಾಂಗಲ್ ಇರಲ್ಲ ಅದು.
ಒಂದೇ ಕಾರ್ಡೆ ಆಡ್ಬೋದು.
ಯಾವ್ದು ಯಾವ್ದು ಮತ್ತೆ ಯಾವ್ದು ಶೇಪ್ ಅದು?
ಇದು ಶಂಕರಬಾಳೆ.
ಬಡ ಬಡ ಹೋಗಿ
ಅದೇನೇನೋ ಫ್ಲವರ್ ಎಲ್ಲ ಉಂಟಲ್ಲ
ಹಳಸೆ ಹಳಸೆ
ಅಲ್ಲೇ, ಅದು ಫ್ಲವರ್ ಉಂಟಲ್ಲೋ, ಎಲ್ಲ ಸೇಮ್ ಸಿಂಬಲ್ ಬರ್ಬೇಕು.
ಅದು ಫ್ಲವರ್ ಅಲ್ಲ.
ಕೇಳೋ ಏನೋ ಒಂದು,
ಫ್ಲವರ್ ಫ್ಲವರ್ ಅಲ್ಲ ಅಕ್ಕ, ಅದು ಅಟ್ಲಿಕಾಯಿ. ಹಂಗೆ ಅಟ್ಲಿಕಾಯಿ
ಅದು ಸಿಂಬಲ್ ಸೇಮ್ ಬರ್ಬೇಕಾ ಎಲ್ಲಾರ್ದು?
ಮೂರು ಬೀಜ.
ಯಾರು ದೊಡ್ಡ ನಂಬರ್ ಹಾಕಿರ್ತಾರ ನೋಡು, ಅವ್ರು ನೆಕ್ಸ್ಟ್ ಕಾರ್ಡ್ ಬಿಡ್ಬೇಕು. ಈಗ ಎಲ್ಲ ಹಾಕ್ತಾ ಬರ್ತಾರೆ, ಒಬ್ರ ಹತ್ರ ಕಾರ್ಡ್ ಇರುದಿಲ್ಲ ಅಂತ ಅನ್ಕೋ, ಅವರು ಬೇರೆ ಬೇರೆ ಅವ್ರ ಹತ್ರ ಇರೋ ಬೇರೆ ಕಾರ್ಡ್ನ ಕೊಡ್ತಾರೆ, ಅಷ್ಟು ಸೇರ್ಸಿ ನೀನೇ ಇಟ್ಕೋಬೇಕದು.
ಅಲ್ಲ ಅಣ್ಣ ಅಣ್ಣ
ಯಾರ ಕೈಲಿ ಫಸ್ಟ್ ಕಾರ್ಡ್ ಖಾಲಿ ಆಗುತ್ತೋ ಅವ್ರು ವಿನ್ನರ್.
ಅಣ್ಣ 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 ಅಣ್ಣ, ಅವಂಗೆ ಆ ಹೂ ಎಂತದ್ ಗೊತ್ತಾಗಿಲ್ಲ.
ಏ ನೀವು ಹೊಡ್ತಾ ಕೊಡ್ತೇ ಪ್ರಜ್ವಲ್.
ಮೂರ್ ಬೀಜ ಅಂತ ಹೇಳ್ದ.
ನನ್ಗೊಬ್ರಿಗೆ ವಿಡಿಯೋ ಮಾಡ್ತಿದ್ರ ನೀವು?
ಮೂರ್ ಬೀಜ, ಅಟ್ಲಿಕಾಯಿ ಬೀಜ, ಏಳು ಹಸಿಕಾಯಿ ಬೀಜ.
ಎಂತ ಬೀಜ?
ಅದೇ ಆ ಮೂರು ಹೂಗದಲ್ಲ, ಅಡ್ಲಿಗೆ ಬೀಜ.
ಇದ್ರ ಇದೆಯಲ್ಲ ಬಾಕ್ಸ್.
ಬಾಕ್ಸ್.
ಒಂದು ಇವಾಗ ಎರಡು ಗಂಟೆ ಹತ್ತು ನಿಮಿಷ. ನಮ್ಮನೆ ಮಕ್ಳ ಪರಿಸ್ಥಿತಿ ನೋಡಿ, ಇನ್ನು ಯಾರು ಮಲಗಿಲ್ಲ,
ನಾ ಅಕ್ಕ ಯಾರು ಯಾರು ಇಲ್ಲೇ ಆಪನೆ ಬೇರೆ.
ಅಕ್ಕ ಅಕ್ಕ ಅದು ಕಾಣಿಸ್ತದಕ್ಕು.
ಯಾರಿಲ್ಲ.
ಅಕ್ಕ ಬಾರೆ. ಅಮ್ಮ ನಂಗೆ
ಎಂತ ಹೆದರಿಕೆ ಮರತ್ತೆ
ಏ ಪ್ರಜ್ಜು ಬಾರೋ.
ಏ ಪ್ರಜು ಬಾರೆ.
ಇಲ್ಲ ಅವ್ರೆ.
ಚಿಕ್ಕಿ ಬಿಡೆ, ಬೆಳಗ್ಗೆ ಅಲ್ಲಿ ಬ ಬಿಸಿಲು ಬರ್ತದೆ.
ಏ ಯಾರು ಕಾಣ.
ಶೀ ಅಂತ ಹೆದ್ರಿಕೆ.
ಏ ಬಂದು ಬಿಡ್ಬೇಕು, ಒಂದು ವಾರ ಆಗದೆ.
ಒಂದೂವರೆ ಅಲ್ಲ, ಎರಡು ಹತ್ತು ಹಿಡ್ದು. ಅಲ್ಲ, ನೀನು ಈ ಥರ ಹೆದರ್ತೆ?
ಸುಮ್ಮನೆ ಮಾಡ್ತಿದ್ದೀನಿ.
ಇವಾಗ ನಾ ಬಂತು.
ಶಿ, ನಂಗೆ ಕಾಲು ಗಲೀಜಾಗತ್ತೆ ಬರ್ಲ.
ನೋಡಿ, ಭಟ್ಕಳದಲ್ಲಿ ಗುಡುಗು ಮಿಂಚು ಸಹಿತ ಮಳೆ ಆಗುವ ಸಾಧ್ಯತೆ ಇದೆ. ಅದಕ್ಕೆ ನಮ್ಮನೇಲಿ ಆಚೆ ಎಲ್ಲ ಬಟ್ಟೆ ಒಣಗಾಕಿದ್ರು ಸಂಜೆ. ಎಲ್ಲರೂ ನೋಡಿ ಅಲ್ಲಿ ಹೋಗಿ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ಇಷ್ಟೊತ್ತಲ್ಲಿ ಎಲ್ಲರೂ ಎಚ್ಚರನೇ ಇದ್ವಿ. ಮಳೆ ಬಂದಿದ್ದಕ್ಕೋಸ್ಕರ ಏನು ಎದ್ದಿಲ್ಲ. ಇವಾಗ ಮಲಗಬೇಕು.
ಮಾಡಿ.
ಹಾಂ
ಏ ಒಬ್ರೊಬ್ರು ಒಂದೊಂದು ಹೇಳಿ.
ಗಾಯ್ಸ್ ಈಗ
ಹಾಂ ಹಾಂ
ನಾ ಏನು ಹೇಳುದಿಲ್ಲ ಮಗ, ಸುಮ್ಮನೆ ಹಿಂಗೆ.
ಗಾಯ್ಸ್ ಈಗ
ಹಾಂ ಹಾಂ.
ಏ, ನಾ ಬಿಳಿ ಕರ್ಕೊಬೇಕು ಲೈಟ್.
ಈಗ ಕತ್ಲೆ ಹೇಳಾಗುತ್ತೆ
ಇವಾಗ ಟೈಮ್ ಬಂದು ಈಗ ಬಂದು
ಎರಡು ಗಂಟೆ ಎರಡು ಗಂಟೆ ಆಯ್ತು.
ಕಟ್ ಮಾಡ.
ಕತ್ಲೆ ಎರಡು ಇಪ್ಪತ್ತಾಗಿದೆ.
ಇನ್ನು ಇವರು ಆಟ ಆಡ್ತಿದ್ದಾರೆ,
ಕತ್ಲೆ ಅಲ್ಲ, ಮಧ್ಯರಾತ್ರಿ.
ಈಗ ಮಧ್ಯರಾತ್ರಿ ಆಗಿದೆ.
ಮಧ್ಯರಾತ್ರಿ ಎರಡು ಇಪ್ಪತ್ತು.
ಈಗ
ಮಧ್ಯರಾತ್ರಿಯಿಂದ ಸ್ವಲ್ಪ ಮುಂದೋಯ್ತು.
ಹಾ ಮಧ್ಯರಾತ್ರಿ ಮೂರು ಗಂಟೆ ಆಯ್ತಾ ಬಂತು. ಈಗ ದೇವ್ರ ಸುದ್ದಿ ಮಾತಾಡ್ತಿದ್ದೀವಿ.
ಎಲ್ಲ ಆಟ ಆಡ್ತಿದ್ರು.
ಹೌದೌದು.
ಸೊ ಇವಾಗ ನಾವು ಇದನ್ನ ಇಲ್ಲೇ ಎಂಡ್ ಮಾಡ್ತೀವಿ.
ಸೊ ಇವಾಗ ಎಂಡ್ ಮಾಡ್ತೀವಿ.
ಇಲ್ಲಿಗೆ ಎಂಡ್ ಮಾಡಿ ಮಲಗ್ಲಿಕ್ಕೆ ಹೋಗ್ತಾ ಇದ್ದೀವಿ.
ತುಂಬಾ ಭಯ ಪಟ್ಕೊಂತಿದ್ದಾರೆ ನಮ್ಮ ಮಾನ್ಯ ಮಾನ್ವಿ.
ನಾಳೆ ಭಾನುವಾರ ಕಾಲೇಜ್ ರಜೆ ಮಾಡ್ತಿದ್ದಾರೆ.
Okay guys, bye, good
ಬ
ಆದ್ರೆ
Bye bye,
night.
ಬರ್ಲಿಲ್ಲ ಬೇಜಾರು
good night.
Please subscribe to Kanasu Nanasu
ಮಾಡ್ಕೊಳ್ಬೇಡಿ.
ನಾನು ಯಾರ್ಯಾರು miss ಮಾಡ್ಕೊಳ್ತಿದ್ದೀರಾ
YouTube channel.
like share ಅಂತ ಹೇಳ.
ಅವ್ರಿಗೆಲ್ಲ ನನ್ನಿಂದ thank you.
ಹಾ ಹೇಳು.
Please like and
Share
ಹಾ
subscribe to the YouTube channel.
to
Biscuit biscuit ಎಲ್ಲ ಆಡಿದ್ರು.
ಅಕ್ಕ ಇವರು ಜನ ಈಗ ರಾತ್ರಿ ಅಲ್ಲ, ಸಾರಿ, ಮಧ್ಯ
ಹಾ
ಈಗ ಎಂತ ಶಬ್ದ,
ಅಕ್ಕ ಹೇಳು ಆಗಿದೆ. ನಾವೆಲ್ಲೂ ಯಾರು ಮಲಗಿಲ್ಲ. ಈಗ ಚಂದ್ರವರು ಇರ್ತಾರೆ.
ಎಂತ ಶಬ್ದ,
ಹಂಗೆಲ್ಲ ಹೆಂಗಿರುದಿಲ್ಲ ಅಕ್ಕ.
ಇದು ಹೇಗೆ ಹೇಳೋಕ್ಕಾಗಲ್ಲ. ಈಗ ಎಂತ ಶಬ್ದ?
ಇಂತಾಲಿ
ದೊಡ್ಡಮ್ಮನೇನು ಕಾಣುವಾಗ
ಸ್ಟಾರ್ಟ್.
ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಹಾಯ್, ಇಲ್ಲ ದಿವಸ ಮಾತಾಡ್ತಿದ್ದೀವಿ.
ಅಬ್ಬೋ,
ಹಾಂ ಹೇಳು.
ನಾನು ಯಾರು ಬಂದ್ಬಿಟ್ರೆ
ಅಲ್ಲ, ಎಷ್ಟು ಟೇಕ್ ಆಯ್ತು ಹೇಳಂದ?
ಅದಕ್ಕೆ ನೀವು ಬನ್ನಿ. Please subscribe, please subscribe to the channel.
ಹಾಂ ಹೇಳ, ಪ್ಲೀಸ್ subscribe ಮಾಡಿ ಅಂತ.
ತಡಿಯ ಮತ್ತೆ ಬರ್ತೇನು.
Welcome to my
ಹಾಂ
ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ.
YouTube channel Kalpana Hegde Sadhana.
Please subscribe. Please ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಏನ್ ಮಾಡ್ಬೇಕು?
Like ಅನ್ನು ಮಾಡಿ, ಲೈಕ್ ಅನ್ನು ಮಾಡಿ.
ಮತ್ತೆ
ಬೆಲ್.
ಈ ವಿಡಿಯೋ ಎಂಡ್ ಈ ವಿಡಿಯೋ ಎಂಡ್ ಮಾಡೋದು ಎರಡೂವರೆ ಆಯ್ತು.
ಗುಡ್ ನೈಟ್, ಬಾಯ್ ಬಾಯ್. ನನ್ನ ಮಿಸ್ ಮಾಡ್ಕೋತಿದ್ರು, ಮಿಸ್ you ಮಾನ್ಯ ಅಂತ ಕಳ್ಸಿ.
ಕರೆಂಟ್ ಹೋಗುತ್ತೆ, ಚಾರ್ಜ್ ಅದಕ್ಕೆ ಈಚೆಗೆ ಹಾಕಿಟ್ಟಿದ್ದೆ.
ಅಕ್ಕ ಸ್ಟಾರ್ಟ್ ಅಕ್ಕ, ಈಗ ಲಾಸ್ಟ್
ಈ ಸ್ವಲ್ಪ ಹೊತ್ತಿಗೆ ಇನ್ವರ್ಟರ್
ಹಾಂ
ಲೈಕ್ ಶೇರ್ ಸಬ್ಸ್ಕ್ರೈಬ್ ಅಂತ ಹೇಳ್ಬೇಕು.
ಹೋಗ್ತದೆ.
ನಾ ಎಲ್ಲ ಹೇಳ್ದೆ first.
Please like, share and
ನಿದ್ರೆ ಬರ್ತದೆ ನಂಗೆ,
ತಡಿ
subscribe to the channel.
ನಂಗೆ ವೈಫೈ ಹೋಗ್ತದೆ, ನಂಗೆ ಕೆಲಸ ಮಾಡು.
ಹೇಳ.
ಹ್ಞೂ
ಹೇಳುದು ಹೇಳುದು.
ಈ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದೀವಿ. ಈ ಇಷ್ಟವಾದಲ್ಲಿ please
ಎಷ್ಟನೇ ಟೇಕ್ ಇದು?
ಎಷ್ಟು ಎಷ್ಟು
ಲೈಕ್ ಮಾಡಿ.
ಲೈಕ್
Share, like and subscribe to the channel.
share channel Kanasu Nanasu
ಮಲಗಿದ್ದು
YouTube
channel.
Start.
ಇನ್ನೊಂದು ಹೊಸ ವಿಡಿಯೋ ಅಲ್ಲ.
ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ ಜೊತೆ.
ಹೇಳಯ್ಯ, ನಾ ಎಂತ ಮಾಡ್ತೆ ನೀ ಎಂತ ಮಾರ್ರೆ?
ಎಂತ
ಹೇಳ ಸುಷ್ಮಾ, ಹೇಳ. ಇಷ್ಟೊತ್ತಂಗ ನಾನು ಕತ್ತಿ ಹೇಳ್ತಿದ್ದಾನೆ ಮಾಡಿ.
ಅವ್ರಿಗೆ ಅರ್ಥ
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಿಡಿಯೋ ಜೊತೆ, ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಾನು ನಿಮ್ ಜೊತೆ ಬರ್ತೀನಿ. ಅಲ್ಲಿ ತನಕ take care, bye bye, good night, ಶುಭರಾತ್ರಿ,
ಶುಭರಾತ್ರಿ.
ಶಿವರಾತ್ರಿ ಶುಭ ಶುಭ
ಗುಡ್ ನೈಟ್,
ಏ ನೀ ಹೇಳ ಶುಭರಾತ್ರಿ.
ಶುಭಂ.
Good night.
ಶುಭರಾತ್ರಿ, ಗುಡ್ ನೈಟ್, ಬಾಯ್ ಬಾಯ್. ನನ್ನ ಮಿಸ್ ಮಾಡ್ಕೊಳ್ಳೋದ್ರೆ ಮಿಸ್ ಅಂತ ಕಮೆಂಟ್ ಮಾಡಿ.
ಅಯ್ಯೋ, ಮಿಸ್ you ಅಂತ ಕಮೆಂಟ್ ಮಾಡುವಾಗ.
ನನ್ನ ಹೆಸರು ಬೇಕಾಗತ್ತಿಲ್ಲಿ ವಯಸ್ಸು.
ಹಾ ಮಾಡಿ.
ಯಾವ ಸ್ಟೆಪ್ ಅಂತ ಹೇಳಿ.
ನೋಡಿ ಮಳೆ ಸೌಂಡ್ ನೋಡಿ, ಫುಲ್ ಚಟಪಟ ಚಟಪಟ.
ಪಟ ಪಟ ಪಟ.
ಅಕ್ಕಿಯಿಂದ ವಿಡಿಯೋ ಮಾಡ್ತೀನಿ.
One more, one more ಅನ್ಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ
ಭಟ್ಕಳದಲ್ಲಿ ಧಾರಾಕಾರ ಮಳೆ.
ಟೈಮ್ ಇನ್ನೂರು ಮೂವತ್ ಇನ್ನೂರು ಮೂವತ್ತ್ಮೂರು ನಿಮಿಷ ಆಗಿದೆ.
ಇನ್ನೂರು ಎರಡು ಮೂವತ್ಮೂರು
ಆದರೂ ಎರಡು ಮೂವತ್ತ್ಮೂರು. ಅಲ್ಲಿ ಕಾ ಅಲ್ಲಿ ಕಾಣಿಸ್ತಿದೆಯಾ? ಅಲ್ಲಿ ಲೈಟ್ ಹತ್ರ ನೋಡಿ, ಜೋರ್ ಮಳೆ, ಜೋರ್ ಮಳೆ ಬೀಳ್ತಿದೆ.
ಫುಲ್ ಮಳೆ ಬರ್ತಿದೆ
ಅಲ್ಲೆಲ್ಲ ದೆವ್ವ ತಿರುಗ್ತಿದೆ.
ನೋಡಿ.
ನಾವೆಲ್ಲ ಇಲ್ಲಿ.
ಇಲ್ಲೆಲ್ಲ ದೊಡ್ಡ ದೆವ್ವ, ಇಲ್ಲೆಲ್ಲ ದೊಡ್ಡ ದೆವ್ವ, ಇಲ್ಲೆಲ್ಲ ದೊಡ್ಡ ದೆವ್ವ.
ಸಣ್ಣ ಹೇಳು ಎಂತ
ಮರಿ ದೆವ್ವಗಳಿಲ್ಲಿ ಓಡಾಡ್ತವೆ.
ನೋಡಿ ಗೈಸ್, ಫುಲ್ ಮಳೆ ಭಟ್ಕಳದಲ್ಲಿ. ಸೊ ಈ ವಿಡಿಯೋನ ಆಫಿಷಿಯಲಿ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ. ಅಲ್ಲಿ ತನಕ take care, bye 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 ಮಾಡಿ.
ಮಿಸ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
<laughs>